ಶಾಲೆಯಲ್ಲಿ ಕೊಟ್ಟ ಪ್ರೋಟೀನ್ ಮಾತ್ರೆ ನುಂಗಿ ಬಾಲಕಿ ಸಾವನ್ನಪ್ಪಿದ್ದಾರೆ. 4ನೇ ತರಗತಿಯನ್ನು ಓದ್ತಾ ಇದ್ರು, 9ನೇ ವರ್ಷದ, ಅಂದರೆ 9 ವರ್ಷ ಆಗಿತ್ತು. ಝೋಯಾ ಅಂತೇಳಿ ಸಾವನ್ನಪ್ಪಿರುವಂಥ ಬಾಲಕಿಯ ಹೆಸರು. ಬೆಂಗಳೂರಿನ ಕರಿಸಂದ್ರದ urdu ಶಾಲೆಯಲ್ಲಿ ಆಗಿರುವಂಥ ಘಟನೆ ಇದು. ಬನಶಂಕರಿಯ 1ನೇ ಹಂತದ ಬಳಿ ಇರುವ ಸರ್ಕಾರಿ urdu ಶಾಲೆಯಲ್ಲಿ ಈ ಒಂದು ಘಟನೆ ಆಗಿದೆ. ಪ್ರೋಟೀನ್ ಮಾತ್ರೆ ತಿನ್ನುತ್ತಿದ್ದಂತೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗತ್ತೆ. ತಕ್ಷಣ ಆ ಬಾಲಕಿಯನ್ನ ಅಲ್ಲಿರುವಂಥ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗತ್ತೆ. ಬನಶಂಕರಿಯಲ್ಲಿರುವಂಥ ಸೇವಾ ಕ್ಷೇತ್ರ ಆಸ್ಪತ್ರೆಯಲ್ಲಿ ಕೊನೆಯುಸಿರನ್ನು ಎಳೆದಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅಂದರೆ ಶಾಲೆಯಲ್ಲಿ ಕೊಟ್ಟಿರುವಂಥ ಮಾತ್ರೆ ಅದು ಪ್ರೋಟೀನ್ ಮಾತ್ರೆ ಅಂತೇಳಿ ಆ ಮಾತ್ರೆಯನ್ನು ನುಂಗಿ ಬಾಲಕಿಯ ಸಾವು ಇದು. 4ನೇ ತರಗತಿ ಓದ್ತಾ ಇದ್ರು, 9ನೇ ವರ್ಷ, ಅಂದರೆ 9 ವರ್ಷ, 4ನೇ ತರಗತಿ ಅಂದರೆ ಒಂದು 9-10 ವರ್ಷ. ಝೋಯಾ ಅಂತೇಳಿ ಸಾವನ್ನಪ್ಪಿರುವಂಥ ಬಾಲಕಿಯ ಹೆಸರು. ಬೆಂಗಳೂರಿನ ಕರಿಸಂದ್ರದ urdu ಶಾಲೆಯಲ್ಲಿ ಈ ಒಂದು ಘಟನೆ ಆಗಿದೆ. ಸೊ ಮಾತ್ರೆ ಕೊಟ್ಟಾದ ನಂತರ ಅವರ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ತಕ್ಷಣ ಆ ಬಾಲಕಿಯನ್ನ, ಆ ಮಗುವನ್ನು ಅಲ್ಲಿರುವಂಥ ಸ್ಥಳೀಯ ಆಸ್ಪತ್ರೆಗೆ ರವಾನೆ ಕೂಡ ಮಾಡಲಾಗತ್ತೆ. ಆದರೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರನ್ನು ಎಳೆದಿದ್ದಾರೆ ಅನ್ನುವಂಥದ್ದು. ಅಂದರೆ ಈ ಒಂದು ಮಾತ್ರೆ ಏನಿದೆ ಅದರ ಡೇಟ್ ಎಕ್ಸ್ಪೈರ್ ಆಗಿತ್ತಾ ಅಥವಾ ಏನು, ಅದರ ಬಗ್ಗೆ ತನಿಖೆ ಆಗಬೇಕಾಗತ್ತೆ. ಬಟ್ ಈಗ ಗೊತ್ತಾಗ್ತಾ ಇರೋದು ಏನು ಅಂತಂದರೆ, ಈ ಶಾಲೆಯಲ್ಲಿ ಕೊಟ್ಟಿರುವಂಥ ಮಾತ್ರೆಯಿಂದಾಗಿ ಬಾಲಕಿಯ ಸಾವಾಗಿದೆ ಅಂತೇಳಿ ಆ ಕುಟುಂಬಸ್ಥರು ಈ ರೀತಿಯಾಗಿ ಆರೋಪವನ್ನು ಮಾಡ್ತಿದ್ದಾರೆ. 4ನೇ ತರಗತಿ ಓದ್ತಾ ಇದ್ರು, 9ನೇ ವರ್ಷ, ಅಂದರೆ ವರ್ಷ ಕೇವಲ 9 ವರ್ಷದ ಬಾಲಕಿ ಝೋಯಾ ಅಂತೇಳಿ. ಇನ್ನು ಈ ಬಾಲಕಿಯ ಪೋಷಕರಾದ ನದೀಮ್ ಅವರು ನಮ್ಮ ಜೊತೆಗೆ ಫೋನ್ ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ. ನದೀಮ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಬಾಲಕಿಗೆ ಅಂದ್ರೆ ತಮ್ಮ ಮಗಳಿಗೆ ಈ ಹಿಂದೆ ಏನಾದರೂ ಅನಾರೋಗ್ಯ ಇತ್ತಾ ಹೇಗೆ ಅಂತೇಳಿ?
ತಂಗಿ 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 ನಮಗೆ ತಂಗಿ ಆಗಬೇಕು.
ಹಾಂ, ಓಕೆ ಓಕೆ.
ಇವ್ರಿಗೆ ನೆನ್ನೆ ಏನಾಯಿತು, ಸ್ಕೂಲಿಗೆ ನಾವು ಕಳಿಸಿದ್ದೀವಿ ನಾವು ನಿನ್ನೆ.
ಹಾಂ
ಅಲ್ಲಿ ಹೋಗ್ಬಿಟ್ಟು ಅದೇನೋ ಹೊಟ್ಟೆ ಕ್ಲೀನ್ ಆಗಕ್ಕೆ ಒಂದು ಮಾತ್ರೆ ಕೊಡ್ತಾರಂತಲ್ಲ ಸರ್ ಸ್ಕೂಲಲ್ಲಿ, ಆ ಮಾತ್ರೆ ತಿಂದವ್ರೆ.
ಹಾಂ ಹಾಂ, ಓಕೆ.
ಮಾತ್ರೆ ತಿಂದಾದಮೇಲೆ ಫುಲ್ಲು ತಲೆನೋವು ಮತ್ತು ಜ್ವರ ಬಂದ್ಬಿಟ್ಟೈತೆ ಮಗುಗೆ.
ಹ್ಞೂ
ವಾಮ್ಲೆಟ್ ಎಲ್ಲ ಮಾಡ್ಕೊಂಡು ಮತ್ತೆ school ಅವರು ನಮ್ಗೆ ಇನ್ಫಾರ್ಮೇ ಮಾಡಿಲ್ಲ ಸರ್. ಅವ್ರು ಕರ್ಕೊಂಡು ಹೋಗಿ ಹಾಸ್ಪಿಟಲ್ಗೆ ತೋರಿಸವ್ರೆ, ಇಲ್ಲಿ ಮೋನೋಟೈಪ್ ಹಾಸ್ಪಿಟಲ್ ಅಂತ ಸೇವ್ಸ್ ಹತ್ರಲ್ಲಿ.
ಹಾಂ ಹಾಂ ಹಾಂ
ಅಲ್ಲಿ ಹೋಗ್ಬಿಟ್ಟು ತೋರಿಸವ್ರೆ. ಅಲ್ಲೇನಾದ್ರು ಮಾತ್ರೆ ಎಲ್ಲ ಕೊಟ್ಬಿಟ್ಟು ಕರ್ಕೊಂಡು ಬಂದವ್ರೆ ಮನೆಗೆ. ನಾವು ಮನೆಗೆ ಕರ್ಕೊಂಡು ಬಂದಮೇಲೆ ನಮ್ಗೆ ಗೊತ್ತಾಗಿದ್ದು ನಮ್ಮ ಪಾಪುಗೆ ಈ ಥರ ಆಯಿತು ಸ್ಕೂಲಲ್ಲಿ ಅಂತ.
ಹ್ಞೂ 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 ಓಕೆ.
ಆಮೇಲೆ ಏನಾಯಿತು, ಆಮೇಲೆ ತಿರ್ಗಿ ಮನೆಗೆ ಬಂದಿದ ತಕ್ಷಣ ಫುಲ್ ಮೈಗೆ ಪ್ರಜ್ಞೆ ಇಲ್ಲ, ಹಂಗೆ ಬಿದ್ದೋಯ್ತು ಮಗು.
ಹ್ಞೂ
ಆಮೇಲೆ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಸೇರಿಸುವಾಗ ಆ ನೀರೆಲ್ಲ ತೆಗೆದ್ರು.
ಹ್ಞೂ.
ಮತ್ತು ನೈಟಲ್ಲಿ ತೀರ್ಕೊಂತು ಸರ್ 1 ಗಂಟೆಗೆ. ಮತ್ತು ಆ ಮಾತ್ರೆಯಿಂದನೇ ಆಯಿತು ಸರ್ ಅದು, ಸ್ಕೂಲಲ್ಲಿ ಕೊಟ್ಟಿರೋದು ಮಾತ್ರೆಯಲ್ಲಿ.
ಈಗ ಅಲ್ಲ, ನಿಮ್ಮ ತಂಗಿಗೆ ಆರೋಗ್ಯದಲ್ಲಿ ಏರುಪೇರಾದರೂ ಕೂಡ ನಿಮಗೆ ಮಾಹಿತಿ ಇಲ್ಲದೆ ಅವರೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರು ಅಂತ ನಿಮ್ಮ ವಾದ, ಕರೆಕ್ಟಾ?
ಸ್ಕೂಲವರು, ಹ್ಞೂ, ಸ್ಕೂಲವರು ಕರ್ಕೊಂಡು ಹೋಗಿದ್ರು.
ಹಾಂ, ಅದೇ ಅದೇ ಅಂದರೆ ನಿಮಗೆ ಮಾಹಿತಿ ಇಲ್ಲದೆ ಪೋಷಕರ ಗಮನಕ್ಕೆ ತರದೆ ಅವರೇ ಕರ್ಕೊಂಡು ಹೋಗಿದ್ರು.
ಆಮೇಲೆ ಹಾಂ, ಕರ್ಕೊಂಡು ಹೋಗಿದ್ರು. ಆಮೇಲೆ ಅಲ್ಲಿಂದ ಒಂದು ಸ್ವಲ್ಪ ಮಾತ್ರೆ ಏನಾದರೂ ತಿನ್ನಿಸ್ಬಿಟ್ಟು ತೋರಿಸ್ಬಿಟ್ಟು, ಇಲ್ಲ ಇವಾಗ ಸರಿ ಹೋಯ್ತು ಅಂತ ಅವ್ರಿಗೆ ಅವರೇ ಕರ್ಕೊಂಡು ಬಂದು ಬಿಟ್ಟಿದ್ರು ಮನೆಗೆ.
ಹ್ಞೂ
ಆಮೇಲೆ ತಿರ್ಗಾ ವಾಂತಿ ಮಾಡಿಬಿಟ್ಟು ಪ್ರಜ್ಞೆನೇ ಇದ್ದಿಲ್ಲ ಮಗುಗೆ, ಬಿದ್ದೋಯ್ತು.
ಹ್ಞೂ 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 ಹ್ಞೂ
ಪ್ರಜ್ಞೆ ಇದ್ದಿಲ್ಲ, ಬಿದ್ದೋಯ್ತು. ಅದಕ್ಕೆ ಆಮೇಲೆ ಕರ್ಕೊಂಡೋಗಿ ನಾವೇ ಹಾಸ್ಪಿಟಲ್ಗೆಲ್ಲ ಸೇರಿಸಿದ್ರು. ಮತ್ತು ನೈಟ್ 1 ಗಂಟೆಗೆಲ್ಲ ತೀರ್ಕೊಂತು ಸರ್. ಡಾಕ್ಟ್ರೂ ಇಲ್ಲ ಸರ್, ಡಾಕ್ಟ್ರು ಓಡೋಗ್ಬಿಟ್ಟವ್ರೆ,
ಹಾಂ ಹಾಂ ಹಾಂ. ಅಲ್ಲ, ಈಗ ಈ ಶಾಲೆಯಲ್ಲಿ ಘಟನೆ ಆಗಿದೆ ಅಲ್ಲ, ಆ ಟೈಮಲ್ಲಿ ಈ ಶಿಕ್ಷಕರು ಏನು ಹೇಳಿದ್ರು ಅಂಥೇಳಿ, ಏನಾಗಿತ್ತಂತೆ ಆ ಕ್ಷಣಕ್ಕೆ ಅಲ್ಲಿ?
ಡಾಕ್ಟ್ರೂ ಇಲ್ಲ. ಆ ಕ್ಷಣಕ್ಕೆ ಏನಾಯಿತು ಅಂದರೆ, ಇವ್ರು ಏನು ಮಾಡಿದ್ರೆ ಸರ್, ಚಿಕ್ಕ ಮಕ್ಳಿಗೆ ಏನು ಸರ್ ಗೊತ್ತು, ಆ ಟ್ಯಾಬ್ಲೆಟ್ ಕೊಟ್ಟರೆ ಅದೇನೋ ಚಾಕ್ಲೇಟ್ ಅಂತ ಅವ್ರು ಏನು ಮಾಡಿಬಿಟ್ಟವ್ರೆ, ಕೈಗೆ ಎಲ್ಲರೂ ಕೊಟ್ಬಿಟ್ಟವ್ರೆ, ಎಲ್ಲರ ಕೈಗೆ ಒಂದೊಂದು ಟ್ಯಾಬ್ಲೆಟು.
ಹೌದು, ಓಕೆ.
ಆಮೇಲೆ ಏನೋ ಫೋಟೋ ಹಿಡಿಬೇಕಂತ ಫೋನ್ ಎತ್ತೋಕ್ಕೆ ಸ್ವಲ್ಪ ಫೋನ್ ಎತ್ಕೊಂಡು ಬರೋದಕ್ಕೆ ಸ್ವಲ್ಪ ಡಿಲೇ ಮಾಡವ್ರೆ ಇವರು.
ಹ್ಞೂ
ಅವ್ರೇನು ಮಾಡಿಬಿಟ್ಟವ್ರೆ, ಅಲ್ಲಿ ಇರೋದೆಲ್ಲ ಟ್ಯಾಬ್ಲೆಟ್ ಎಲ್ಲ ಎತ್ತಿ ತಿಂದ್ಬಿಟ್ಟವ್ರೆ ಮಕ್ಕಳೆಲ್ಲ.
ಹ್ಞೂ ಹ್ಞೂ
ಹಾಂ, ತಿಂದ್ಬಿಟ್ಟವ್ರೆ ಸರ್.
ಹ್ಞೂ ಹ್ಞೂ. ಅಲ್ಲ, ಈಗ ಅದೇ, ಈಗ ಇದೇ ವಿಚಾರವಾಗಿ ನೀವು ಪ್ರಶ್ನೆಯನ್ನು ಮಾಡ್ತೀರಿ, ಹೌದಾ? ನಮ್ಮ ಮಗಳಿಗೆ ನೀವು ಯಾಕೆ ಮಾತ್ರೆ ಕೊಟ್ರಿ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತೀರಿ. ಆ ಟೈಮಲ್ಲಿ ಏನು ಹೇಳಿದ್ರು ಅವರು?
ಏನು ಸರ್, ಅವ್ರು ಏನಂದರು, ನಾನು ಫೋನ್ ಎತ್ಕೊಂಡು ಬರೋ ಹೋಗೋ ಅಷ್ಟೊತ್ತಿಗೆ ನಿಮ್ಮ ಎಲ್ಲ ಮಕ್ಕಳು ತಿಂದ್ಬಿಟ್ಟಿದ್ರಪ್ಪ, ಒಂದು ಎರಡು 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 ಒಂದೊಂದೆಲ್ಲ ತಿಂದ್ಬಿಟ್ಟಿದ್ರು ಅಂತ ಹೇಳ್ತವ್ರೆ
ಅದೇ ಎಷ್ಟು ಎಷ್ಟು ಮಕ್ಕಳು ಇದ್ರು ಅಂತೇಳಿ, ಅಂದರೆ ಈ ನಿಮ್ಮ ತಂಗಿ ಒಬ್ರಿಗೆ ಆಗಿರೋದಾ ಈ ರೀತಿಯಾಗಿ ಆರೋಗ್ಯದಲ್ಲಿ ಏರುಪೇರು ಆಗಿರೋದು ಒಬ್ರಿಗೆ, ಅಥವಾ ಉಳಿದಿರುವಂಥ ಎಲ್ಲ ಮಕ್ಕಳಿಗೆ ಇದೇ ಪರಿಸ್ಥಿತಿ ಇದೆಯಾ?
ಸರ್. ಉಳ್ದಿರೋ ಮಕ್ಳಿಗೆ ಏನಾಯ್ತು ಅಂತ ಗೊತ್ತಿಲ್ಲ ಸರ್. ಇವಾಗ ನಿನ್ನೆ ನಮ್ಮ ಮಗು, ನಮ್ಮ ಪಾಪಕ್ಕೆ ತಕ್ಷಣ ಇಮಿಡಿಯೇಟ್ಲಿ ಈ ಥರ ಆಯಿತು ಸರ್. ಬೇರೆ ಮಕ್ಕಳಿಗೂ ಆಗಿರ್ಬೋದು ಮೋಸ್ಟ್ಲಿ ಅಂದ್ಕೊತೀನಿ ನಾನು. ಮನೆಗೆ ಹೋದರೆ ಸ್ವಲ್ಪ ತಲೆನೋವು, ಫೀವರ್ ಇರ್ಬೋದು ಮೋಸ್ಟ್ಲಿ.
ಹ್ಞೂ.
ಹಾಂ, ಅದು ನಮ್ಮ ಪಾಪಗೆ ನಿನ್ನೆ ತಿಂದಿದ ತಕ್ಷಣ ಹಿಂಗಾಯ್ತು ಸರ್.
ಅಲ್ಲ, ಡಾಕ್ಟ್ರು ಎಸ್ಕೇಪ್ ಆಗಿರೋದು ಯಾಕೆ ಅಂತೇಳಿ?
ಸರ್, ಅವರು ಯಾಕೆ ಯಾರೂ ರೆಸ್ಪಾಂಡೇ ಮಾಡ್ತಾಯಿಲ್ಲ ಸರ್. ಪೊಲೀಸ್ ಕೇಸೆಲ್ಲ ಮಾಡಿದ್ದೀವಿ ಅವ್ರ ಮೇಲೆ.
ಹಾಂ ಹಾಂ, ಓಕೆ. ಹ್ಞೂ
ಡಾಕ್ಟ್ರು ಅವ್ರು ಇದ್ದಿದ್ದು ಹೋಗ್ಬಿಟ್ಟವ್ರೆ, ಎಲ್ಲೋ ಗೊತ್ತಿಲ್ಲ, ಎಲ್ಲೋ ಹೋಗೋರೆ. ಆ ತಕ್ಷಣಕ್ಕೆ ಅವರು ಅಲ್ಲಿಂದ ಎಕ್ಸ್ಪೆಕೇಸ್ ಹಾಕ್ಬಿಟ್ರು ಸರ್. ಡಾಕ್ಟ್ರೇ ಇಲ್ಲ ಸರ್ ಅಲ್ಲಿ.
ಹ್ಞೂ ಹ್ಞೂ
ಮತ್ತು ಪೊಲೀಸವರೆಲ್ಲ ತನಿಖೆ ಮಾಡ್ತೀನಿ ಅಂತ ಹೇಳ್ತವ್ರೆ.
ಹ್ಞೂ. ಅಂದರೆ ಮನೆಯಿಂದ ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ಏನು ಇರಲಿಲ್ಲಲ್ಲ, ಅಂದರೆ ಈ ಹಿಂದೆ ಆರೋಗ್ಯದಲ್ಲಿ ಏನು ಸಮಸ್ಯೆ ಇರಲಿಲ್ಲಲ್ಲ?
ಏನಿದಿಲ್ಲ ಸರ್, ಏನಿದ್ದಿಲ್ಲ.
ಹಾಂ ಹಾಂ ಹಾಂ. ಅಂದರೆ ಮಾತ್ರೆ ಕೊಟ್ಟಾದ್ಮೇಲೆ ಹಿಂಗಾಗಿರೋದು.
ಹೌದು ಸರ್, ಹೌದು.
ಪೊಲೀಸರ ಗಮನಕ್ಕೆ ತಂದಿದ್ದೀರಾ? ಪೊಲೀಸ್ನವ್ರು ಏನು ಹೇಳಿದ್ರು? ಅಂದರೆ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿದ್ರಾ ಅಥವಾ ಹೇಗೆ ಅಂತೇಳಿ?
ಅದೇ ಸರ್, ತೊಗೊತೀವಿ ಅಂತ ಹೇಳವ್ರೆ. ಇವಾಗ ಇದು ವಿಟೋರಿಯಾ ಕಳ್ಸೋರೆ ಬಾಡಿ ಪೋಸ್ಟ್ಮಾರ್ಟಮ್ ಮಾಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನೋಡ್ಬೇಕು ಸರ್ ಏನಾಗುತ್ತೆ ಅಂತ ಅದರಲ್ಲಿ. ಆದರೆ ಇದು ಸರ್, ಇದು ಬೇಜವಾಬ್ದಾರಿ ಸರ್, ಇದು ಗೋರ್ಮೆಂಟ್ ಸ್ಕೂಲವರು, ಇದು ಕರೇಚಂದರ್ ವಾರ್ಡು.
ಆ ಮಾತ್ರೆದು ಏನೋ ಎಕ್ಸ್ಪೈರ್ ಆಗಿತ್ತಾ, ಡೇಟ್ ಎಕ್ಸ್ಪೈರ್ ಆಗಿತ್ತಾ ಏನು, ಅದೆಲ್ಲ ತನಿಖೆ ಆಗಬೇಕಾಗತ್ತೆ.
ಹೌದು ಸರ್, ಆಗಬೇಕು ಅದು.
ಓಕೆ, thank you Nadeem ಅವರೇ, Zee Kannada News ಜೊತೆ ಮಾತನಾಡಿದ್ದಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.